ಮನೆಗೆ ಬಡತನ ಬರಲು 20 ಮುಖ್ಯ ಕಾರಣ ತಿಳಿಯಿರಿ, ಇಲ್ಲವಾದರೆ ಪಶ್ಚಾತ್ತಾಪ ಪಡುತ್ತೀರಿ. ಮನೆಗೆ ದರಿದ್ರ ಲಕ್ಷ್ಮಿ ಅನ್ನುವುದು ಹೇಗೆ ಆವರಿಸಿಕೊಳ್ಳುತ್ತಾರೆ ಎಂಬುದನ್ನು ಇಲ್ಲಿ ಕೆಳಗಿನ 20 ಮಾಹಿತಿಗಳಲ್ಲಿ ನೀವು ತಿಳಿದುಕೊಳ್ಳಬಹುದು. ಕೆಳಗೆ ಕೊಟ್ಟಿರುವ 20 ಮಾಹಿತಿಗಳನ್ನು ನೀವು ಅನುಸರಿಸಿ ಬಂದರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ಅನ್ನುವುದು ಇರುವುದಿಲ್ಲ. ನಿಮ್ಮ ಬಳಿ ಹಣ ಎಷ್ಟಿರುತ್ತದೆಯೋ ಅಷ್ಟನ್ನು ಖರ್ಚು ಮಾಡಿದರೆ ತುಂಬ ಒಳಿತಾಗುತ್ತದೆ. ಮನೆಯಲ್ಲಿ ಹಳೆಯದಾದ ಅಥವಾ ಮುರಿದು ಹೋದ ಬಾಚಣಿಕೆಗಳನ್ನು ಬಳಸುವುದು, ಇದರಿಂದ ಬಡತನ ಮತ್ತು ಸಾಕಷ್ಟು ರೀತಿಯ ಸಮಸ್ಯೆಗಳಿಗೆ ಗುರಿಯಾಗಬೇಕಾಗುತ್ತದೆ. ನಮ್ಮ ಹಾಸಿಗೆ ಎದುರಾಗಿ ಮಲಗಿಕೊಳ್ಳುವುದು ಕೂಡ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಮನೆಯಲ್ಲಿ ಬಡತನ ಬರುವುದಕ್ಕೆ ಈ 20 ಕಾರಣಗಳನ್ನು ಸರಿಯಾಗಿ ತಿಳಿದುಕೊಳ್ಳಿ, ಇಲ್ಲವಾದರೆ ಪಶ್ಚಾತ್ತಾಪ ಪಡುತ್ತೀರಿ. ಅಡುಗೆ ಮನೆಯ ಹತ್ತಿರ ಮೂತ್ರ ಮಾಡಬೇಡಿ. ಈಗಿನ ಮನೆಗಳಲ್ಲಿ ಅಡುಗೆ ಮನೆಗೆ ಹತ್ತಿರವಾಗಿ ಟಾಯ್ಲೆಟ್, ಬಾತ್ರೂಮ್ಗಳನ್ನು ಇಡಿಸಲಾಗುತ್ತದೆ. ಈ ರೀತಿ ಮಾಡಬೇಡಿ. ನಿಮ್ಮ ಹಲ್ಲನ್ನು ನೀವೇ ಕಚ್ಚುವುದು ಮಾಡಬೇಡಿ. ಕೆಲವರಿಗೆ ಹಲ್ಲನ್ನು ಕಚ್ಚುವ ಅಭ್ಯಾಸವಿರುತ್ತದೆ, ಇದನ್ನು ಮಾಡಬೇಡಿ. ಯಾವಾಗಲೂ ಬೇರೆಯವರ ಹತ್ತಿರ ಏನಾದರೂ ತೆಗೆದುಕೊಳ್ಳುವುದು. ಸ್ನಾನವನ್ನು ಮಾಡದೇ ಇರುವುದು. ಕೊಳಕು ಮತ್ತು ಹರಿದ ಬಟ್ಟೆ ವಸ್ತ್ರಗಳನ್ನು ಧರಿಸುವುದು. ಹೊತ್ತು ಮುಳುಗಿದ ಮೇಲೆ ಮನೆಯನ್ನು ಕತ್ತಲಾಗಿ ಇರಿಸುವುದು. ಮನೆಯಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚುವುದೇ ಇರುವುದಾಗಿದೆ. ಮುರಿದ ಬಾಚಣಿಕೆಯಿಂದ ತಲೆಯನ್ನು ಬಾಚಿಕೊಳ್ಳುವುದು. ಇಂತಹ ಬಾಚಣಿಕೆಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ, ಮೊದಲು ಹೊರಗೆ ಹಾಕಿ. ಮನೆ ಮುಂದೆ ಚಪ್ಪಲಿ ಇಡುವುದು. ಯಾವಾಗಲೂ ಮನೆಯಲ್ಲಿ ಜಗಳವನ್ನು ಆಡುವುದು. ದೇವರಿಗೆ ಪೂಜೆಯನ್ನು ಮಾಡದೇ ಇರುವುದಾಗಿದೆ. ಅಡುಗೆ ಮನೆಯಲ್ಲಿ ತಲೆಯನ್ನು ಬಾಚುವುದು, ಇದನ್ನು ಖಂಡಿತವಾಗಿಯೂ ಮಾಡಬೇಡಿ. ಮುರಿದ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳುವುದು. ಕುದಿಯುವ ನೀರನ್ನು ರಾತ್ರಿ ಹೊತ್ತು ಮುಚ್ಚದೆ ಹಾಗೆ ಇಡುವುದಾಗಿದೆ. ರಾತ್ರಿ ಕಾಯಿಸಿಟ್ಟ ನೀರನ್ನು ಯಾವುದೇ ಕಾರಣಕ್ಕೂ ಬಾಯಿ ಮುಚ್ಚದೆ ಇರಬೇಡಿ. ಸೂರ್ಯೋದಯದ ನಂತರ ನಿದ್ರೆಯನ್ನು ಮಾಡುವುದಾಗಿದೆ. ಬಾತ್ರೂಮ್ ಬಾಗಿಲನ್ನು ತೆಗೆದಿಡುವುದಾಗಿದೆ. ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕುಳಿತುಕೊಳ್ಳುವುದು. ಕಾಲುಗಳನ್ನು ಯಾವಾಗಲೂ ಅಲ್ಲಾಡಿಸುವುದು. ಮನೆಗೆ ಅತಿಥಿಗಳು ಮತ್ತು ಬಂದು ಬರುವುದು ಗೊತ್ತಾದಾಗ ಬೇಸರ ಮಾಡಿಕೊಳ್ಳುವುದು ಆಗಿದೆ. ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಮಂಗಳವಾರ ಮತ್ತು ಶುಕ್ರವಾರ ಕಣ್ಣೀರು ಹಾಕುವುದು. ಅದರಲ್ಲಿ ಮನೆಗೆ ಗೃಹಿಣಿಯರು ಇದಕ್ಕೆ ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಮನೆಯಲ್ಲಿ ಯಾವಾಗಲೂ ಪಾತ್ರೆಯನ್ನು ಶಬ್ದ ಮಾಡುವುದಾಗಿದೆ. ಇನ್ನು ಸಂಜೆ ಸಮಯದಲ್ಲಿ ಉಪ್ಪು, ಹುಣಸೆ ಇವುಗಳನ್ನು ಬೇರೆಯವರಿಗೆ ಕೊಡುವುದು ಆಗಿದೆ. ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಡೆಯದ ರೀತಿ ನೋಡಿಕೊಳ್ಳಿ. ಈ ತಪ್ಪುಗಳು ಮನೆಯಲ್ಲಿ ನಡೆಯದೇ ರೀತಿ ನೋಡಿಕೊಂಡರೆ ಮನೆಯಲ್ಲಿ ಅಷ್ಟೈಶ್ವರ್ಯ ತುಂಬಿ ತುಳುಕುತ್ತದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನಮಸ್ಕಾರ, ಶುಭ ದಿನ.